ಎಲ್ಲರೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ ಬರ್ತಕ್ಕಂತಹ public economic D S C nine ಸಾರ್ವಜನಿಕ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಬರಬಹುದು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇ ಪ್ರಶ್ನೆ, ಸಾರ್ವಜನಿಕ ಅರ್ಥಶಾಸ್ತ್ರ ಎಂದರೇನು ಅಂತಕ್ಕಂಥದ್ದು ನಿಮ್ಮ ಕ್ವಶನ್ ಕೇಳ್ಬೋದು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಸಾರ್ವಜನಿಕ ಮತ್ತು ಖಾಸಗಿ ಹಣಕಾಸು ಎಂದರೇನು? ಮೂರು, ಗರಿಷ್ಠ ಸಾಮಾಜಿಕ ಪ್ರಯೋಜನ ತತ್ವದ ಪ್ರತಿಪಾದಕರು ಯಾರು ಅಂತಕ್ಕಂಥದ್ದು. ನಾಲ್ಕು, ಸಾರ್ವಜನಿಕ ಆದಾಯ ಎಂದರೇನು? ಐದು, ತೆರಿಗೆ ಎಂದರೇನು? ಆರು, ತೆರಿಗೆಯ ಭಾರ ಹೊರೆ ವರ್ಗಾವಣೆ ಎಂದರೇನು ಅಂತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆ, ಸಾರ್ವಜನಿಕ ವೆಚ್ಚ ಎಂದರೇನು? ಎಂಟು, ಸಾರ್ವಜನಿಕ ಸಾಲ ಎಂದರೇನು? ಇನ್ನು ಒಂಬತ್ತನೇ ಪ್ರಶ್ನೆ, ತೆರಿಗೆ ಸಾಮರ್ಥ್ಯ ಎಂದರೇನು? ಹತ್ತು, ಮುಂಗಡ ಪತ್ರ ಅಥವಾ ಆಯವ್ಯಯ ಎಂದರೇನು? ಹನ್ನೊಂದು, ಮುಂಗಡ ಪತ್ರ ಕೊರತೆ ಎಂದರೇನು? ಹನ್ನೆರಡನೇ ಪ್ರಶ್ನೆ, ಯಾರು ಕೇಂದ್ರ ಮು ಕೇಂದ್ರದ ಮುಂಗಡ ಪತ್ರವನ್ನು ಮಂಡಿಸುತ್ತಾರೆ ಅಂತಕ್ಕಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಕೋಶೀಯ ನೀತಿ ಎಂದರೇನು? ಹದಿನಾಲ್ಕು, ಕೊರತೆ ಹಣಕಾಸು ಎಂದರೇನು? ಹದಿನೈದು, ಖಾಸಗಿ ಮತ್ತು ಸಾರ್ವಜನಿಕ ಸರಕು ಎಂದರೇನು? ಇನ್ನು ಹದಿನಾರು, ಹೆಚ್ಚುವರಿ ಮುಂಗಡ ಪತ್ರ ಎಂದರೇನು? ಹದಿನೇಳನೇ ಪ್ರಶ್ನೆ, ಪ್ರತ್ಯಕ್ಷ ಅಥವಾ ಪರೋಕ್ಷ ತೆರಿಗೆ ಎಂದರೇನು? ಹದಿನೆಂಟು, ಕೇಂದ್ರ ಹಣಕಾಸು ಮಂತ್ರಿ ಯಾರು ಅಂತಕ್ಕಂಥದ್ದು. ಹತ್ತೊಂಬತ್ತು, ಪ್ರಗತಿಪರ ತೆರಿಗೆ ಎಂದರೇನು ಅಂತಕ್ಕಂಥ ಈ ಒಂದು ಹತ್ತೊಂಬತ್ತು ಪ್ರಶ್ನೆಗಳೇನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ಸಾರ್ವಜನಿಕ ಅರ್ಥಶಾಸ್ತ್ರ public economic D S C ನೈನಲ್ಲಿ ಬರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ಬಿಡೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಟಚ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಫಿಫ್ತ್ ಸೆಮ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರಪ್ಪ ಅಂತಂದ್ರೆ ನಿಮಗೆ ಬೇಕಾದ ನೋಟ್ಸ್ ಇರ್ತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.